ಮಾಜಿ ಮುಖ್ಯಮಂತ್ರಿ ಎಸ್ಸೆಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅವರು ಕರ್ನಾಟಕಕ್ಕೆ ನಿಮ್ಮ ಪ್ರಕಾರ ಅವರ ಸೇವೆ ಬಗ್ಗೆ ನೀವು ಯಾವ ರೀತಿ ನೆನಪು ಮಾಡ್ಕೋತೀರಿ ಎಸ್ಸೆಂ ಕೃಷ್ಣ ಅವರು ಅಂದರೆ?
Sir, SMkrishna sir ಬಗ್ಗೆ ಮಾತಾಡಬೇಕು ಅಂದರೆ ಅವ್ರ ಬಗ್ಗೆ ಮಾತಾಡೋಕ್ಕೆಲ್ಲ ನಾವು ತುಂಬ ಚಿಕ್ಕವರೇ ಅನಿಸುತ್ತೆ. ಬಟ್ ಅವರೊಬ್ಬರು ತುಂಬ ಪ್ರಬುದ್ಧ ರಾಜಕಾರಣಿ, ಮತ್ತು ಮತ್ಸದ್ದಿ ರಾಜಕಾರಣಿ, ಅಜಾತಶತ್ರು, ಯಾವುದೇ ಕಾಂಟ್ರವರ್ಸೀಸ್ ಇಲ್ದಲೇ ನಾವು ಬೇರೆ ಕಾರಣಕ್ಕೆ ಹಂಗಾಯ್ತು ಹಿಂಗಾಯ್ತು ಅನ್ಬೋದು, ಅಜಾತಶತ್ರು. ಮತ್ತು ಇವತ್ತು ಬೆಂಗಳೂರಿಗೆ ಸಾಫ್ಟ್ವೇರ್ ಬರಲಿಕ್ಕೆ ಮೇಯ್ನ್ ಕಾರಣಕರ್ತರು ಅವರು. ಇವತ್ತು ಸಿಲಿಕಾನ್ ಸಿಟಿ ವರ್ಲ್ಡಲ್ಲಿ ಬೆಂಗಳೂರು ಒಂದು ಇದಾಗಿದೆ ಅಂತಂದರೆ ಅದಕ್ಕೆ ನಮ್ಮ ಎಸ್ಸೆಂ ಕೃಷ್ಣ ಸರ್ ಕಾರಣ. ಮತ್ತು ಅಜಾತಶತ್ರುವಾಗಿ ಬೆಳೆದರು ರಾಜಕಾರಣದಲ್ಲಿ. ಮತ್ತು ಅವರು ನಾವು ಕಂಡಂತೆ ಎಸ್ಸೆಂ ಕೃಷ್ಣ ಸರ್ ಹೆಂಗೆ ಅಂದರೆ ಯಾರನ್ನೂ ಹೆಸರಿಟ್ಟು ರಾಜಕಾರಣ ಮಾಡಲೇ ಇಲ್ಲ. ನಾನು ನೋಡ್ದಂಗೆ ಸರ್, ನನ್ನ ಒಂದು ವಯಸ್ಸಿನಲ್ಲಿ ನಾನು ನೋಡ್ದಂಗೆ ಯಾರನ್ನೂ ಒಬ್ಬರನ್ನೂ ಹೆಸರಿಟ್ಟು ಅವರು ರಾಜಕಾರಣ ಮಾಡಲೇ ಇಲ್ಲ ಸರ್. ಅಸೆಂಬ್ಲಿ ಒಳಗೆ ವಿಧಾನಸಭಾ ಅಧಿವೇಶನದಲ್ಲಿ ಮಾತಾಡ್ಬೇಕಾದ್ರೆ ಅವರು ಅದಕ್ಕೆ ಸೀಮಿತವಾಗಿ ಮಾತಾಡಿದ್ರೆ ಹೊರತು ಯಾರ ಹತ್ರನೂ ಅವರು ಒಂದು ಬೆರಳು ತೋರಿಸ್ಕೊಳ್ಳೇ ಇಲ್ಲ. ಆ ಥರ ವ್ಯಕ್ತಿ. ಏನೋ ನಮ್ಮ ದುರಾದೃಷ್ಟವಶಾತ್ತು ಕಾಂಗ್ರೆಸ್ನ ನಾವು ಬ್ಲೇಮ್ ಮಾಡಬಾರ್ದು, ಕಾಂಗ್ರೆಸ್ನವ್ರನ್ನ ಅವ್ರನ್ನ ಉಪಯೋಗಿಸ್ಕೊಳಕ್ಕೆ ಬರಲಿಲ್ಲ. ನಾ ಕಂಡಂತೆ ಅವ್ರಿಗೆ, ಅವರ ವಿದ್ವತ್ತಿಗೆ, ಅವರ ಒಂದು ರಾಜಕಾರಣಕ್ಕೆ, ಮತ್ಸದ್ದಿ ರಾಜಕಾರಣಕ್ಕೆ ಅವ್ರಿಗೆ ಸರಿಯಾದ ಸ್ಥಾನಮಾನಗಳು ಸಿಗಲೇ ಇಲ್ಲ. ಸ್ಥಾನಮಾನ ಕೊಟ್ಟರು ಎಲ್ಲೋ ಕಂಟ್ರೋಲಲ್ಲಿ ಇಟ್ಟರು, ಅವ್ರನ್ನ ಗವರ್ನರ್ ಮಾಡಿದ್ರು. ಗವರ್ನರ್ ಮಾಡಿ ಅವರೆಲ್ಲೂ ಇದೇ ಆಗಲಿಲ್ಲ. ಇಂಥವೆಲ್ಲ ಇದೆ ಸರ್ಗೆ. ಈಗ ನೋಡಿ, ಕಾಂಗ್ರೆಸ್ಸಲ್ಲಿ ಕೆಲವರೆಲ್ಲ ಭಾರಿ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಮತ್ಸದ್ದಿ ರಾಜಕಾರಣಿಗಳಿದ್ರು. ವೀರೇಂದ್ರ ಪಾಟೀಲರು ಅವರಿಗೆ ಅನ್ಯಾಯ ಮಾಡಿದರು. ಮತ್ತು ನಮ್ಮ ಇವರು ಎಂ ರಾಜಶೇಖರ್ ಮೂರ್ತಿಗಳು ಮೈಸೂರಿನವರು, ಅವರು ಅಷ್ಟೇ, ಅವರು ಮಹಾನ್ ಮೇಧಾವಿ. ಅಕೌಂಟ್ಸು ಅವರ ಇದರಲ್ಲಿ ನಡೆದಂಥ ಇದು ಫೈನಾನ್ಸಿಯಲ್ ಕಂಡೀಷನ್ ಅದನ್ನೆಲ್ಲ ನೋಡ್ಕೊಂಡು ಅವ್ರಿಗೆ ಕರೆಕ್ಟಾಗಿ ಸ್ಥಾನಮಾನಗಳನ್ನೇ ಇವ್ರು ಕೊಡಲಿಲ್ಲ. ಇಲ್ಲಿ ಏನಾಗುತ್ತೆ ಅಂದರೆ ಅವ್ರ ಬಗ್ಗೆ ನಾವು ರಾಜಕಾರಣ ಇದು ಮಾತಾಡಬಾರ್ದು. ಈಗ ಅವ್ರ ದುಃಖದಲ್ಲಿ ಅವ್ರ ಕಷ್ಟದಲ್ಲಿ ನಾವು ಭಾಗಿಯಾಗಬೇಕು. ಆದ್ರೂ ಹಿಂದಿಂದು ಜ್ಞಾಪಿಸ್ಕೊಂಡಾಗಲೇ ಮುಂದಿನ ಒಳ್ಳೇದು ಮಾತಾಡೋಕ್ಕೆ ಬರೋದು. ಇಂಥವ್ರನ್ನೆಲ್ಲ ಕಾಂಗ್ರೆಸ್ಸು ನಿಜವಾಗೂ ಅವ್ರನ್ನ ಬಳಸ್ಕೊಂಡಿದ್ರೆ ತುಂಬ ಯಶಸ್ಸು ಕಾಣೋದು. ಅವ್ರು ಏನು ಮಾಡಿದ್ರು, ಬರೀ ಚೇಲಾಗಳಿಗೆ ಜೈಕಾರ ಹಾಕೋರಿಗೆ ಆ ಥರದ್ದಕ್ಕೆ ಹೋಗ್ತಾ ಇದ್ದಾರೆ. ಇವತ್ತು ನಾವು ಹೇಳ್ತೀವಲ್ಲ ಸರ್, ಈಗ ರಾಹುಲ್ ಗಾಂಧಿ ಅವ್ರಿಗೆ ಜೈ ಅಂತಾರೆ ಅಂತಂದರೆ ಇವತ್ತು ಇಂಥ ರಾಜಕಾರಣನೂ ಇದೆಯಾ ಅಂತಲೂ ಅನಿಸುತ್ತೆ ನಮಗೆ, ಅಲ್ವಾ? ಎಂತೆಂಥವ್ರು ಇದೆ ಈಗ ಸರ್. ನಾನು ಅವತ್ತು ಮೊನ್ನೆನೂ ಕೂಡ ಹೇಳಿದೆ ನಿಮಗೆ, ಕೃಷ್ಣ ಬೈರೇಗೌಡರಂಥ ಬ್ರಿಲಿಯಂಟು ನಾನು ಹೇಳ್ತೀನಿ. ಅವರು ಈ ಹೆಚ್ಚು ಕಡಿಮೆ ನಾವು ಮಾತು ಒಂದಿಷ್ಟು ಅಗ್ರೆಸಿವ್ ಅಷ್ಟು ಬಿಟ್ಟರೆ ಹೆಚ್ಚು ಕಡಿಮೆ ಅವರು ಎಸ್ಸೆಂ ಕೃಷ್ಣ ಅವರಿಗೆ ಸರಿಸಾಟಿ ಬರ್ತಾರೆ ಕರೆಕ್ಟಾಗಿ ಅವ್ರನ್ನ ಬಳಸ್ಕೊಂಡ್ರೆ ನಾವು. ಯಾಕೆಂದರೆ ಆ ವ್ಯಕ್ತಿತ್ವ ಇದೆ ಅವರು. ಆ ಥರದನ್ನ ಐಡೆಂಟಿಫೈ ಮಾಡಬೇಕು ಸರ್. ಈಗ ನಮ್ಮ ಇವರೇ ಎ.ಟಿ. ರಾಮಸ್ವಾಮಿಗಳಾಗಲಿ, ಮತ್ತು ನಮ್ಮ ಜೆ.ಸಿ. ಮಾಧುಸ್ವಾಮಿಗಳಾಗಲಿ, ಮತ್ತು ರಮೇಶ್ ಕುಮಾರು, ಈ ಥರದ ವ್ಯಕ್ತಿತ್ವ ರಾಜಕಾರಣಿಗಳು ಬರಬೇಕು ಸರ್.
ಇವಾಗ ಏನಾಗಿದೆ ಅಂದರೆ, ಏನೋ ಯಾರೋ ಚಿಕ್ಕ ಪುಟ್ಟ ಏನೋ ರಿಯಲ್ ಎಸ್ಟೇಟ್ ಮಾಡೋರು, ಅವರು ಇವರು, ಆ ಥರದ ರಾಜಕಾರಣ ಬಂದು ಇವತ್ತು ರಾಜಕಾರಣ ನೋಡಲಿಕ್ಕೆ ಏಸಿಗೆ ಅನಿಸುತ್ತೆ. ಅವರ ಪೀರಿಯಡಲ್ಲಿ ಬಂದಂಥ ಇಂಡಸ್ಟ್ರಿ ಹಬ್ ಏನಿದೆ, ಅದು ನಿಜಕ್ಕೂ ಶ್ಲಾಘನೀಯ.